Hello.
Hi friends,
Hi friends.
welcome back to my channel. ನಾನು Shobha.
I Like one
ನೋಡಿ, ಇವತ್ತು ಹುಷಾರಾಗಿದ್ದಾನೆ. ನಿನ್ನೆಯಿಂದ ಒಂದು ಸ್ವಲ್ಪ ಹುಷಾರಾಗಿದ್ದಾನೆ. ಇಲ್ಲಿಂದ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ ಸಂಜೆ ರುಟೀನ್ ಶೇರ್ ಮಾಡ್ತಾ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
No.
ಸೈಕಲ್ಗೆ ಇದು ಹಾರನ್ ಹಾಕ್ತಾವನೆ, ಹಾಗೆ ಸ್ವಲ್ಪ ಸೈಕಲ್ಗೆ ಬೀಡ್ಸ್ ಹಾಕ್ತಾವನೆ. ಅದನ್ನು ವೀಲ್ ಇರತ್ತಲ್ವ, ಅದಕ್ಕೆ ಸಣ್ಣ ಸಣ್ಣ ಬೀಟ್ಗಳು ಹಾಕ್ತಾವನೆ. ತೋರಿಸು, ಯಾವ್ದು ಹಾಕ್ತಾ ಇದೆಯಾ ಬೀಟು? ತೋರಿಸು ನೀನು ಸೈಕಲ್ಗೆ ಏನು ಹಾಕ್ತಿದ್ಯಾ? ನೋಡಿ, ಆ ಥರ ಸಣ್ಣ ಸಣ್ಣ ಬೀಟ್ಗಳನ್ನ ಹಾಕೋತಾವನೆ. ತೋರಿಸು ಗುಂಡ, ತೋರಿಸ್ ಬೇಗ ಬಾ ಇಲ್ಲಿ. ಹಾಕು ನೋಡೋಣ ಕೂತ್ಕೊಂಡು. ನೋಡಿ, ಅಲ್ಲಿ ಹಾಕಿದ್ದಾನೆ ಸೈಕಲ್.
ನೋಡಿ.
ಅದು ಬೀಡ್ಸ್ ಹಾಕ್ತಾ ಇದೀಯಾ? ನಿನ್ನೆ ಯಾರು ಹಾಕ್ಕೊಟ್ಟಿದ್ದು ನಿನ್ಗೆ ಬೀಡ್ಸು? ಚೇತು ಅಣ್ಣ. ಇವಾಗ ಸ್ವಲ್ಪ ಹುಷಾರಾಗಿದ್ದಕ್ಕೆ ಆಟ ಆಡ್ಕೊತವನೆ. ಬೈಕ್ ಸೈಕಲಲ್ಲಿ ಆಟ ಆಡ್ತಾವನೆ. ಒಂದು 3-4 ದಿವಸ ಹುಷಾರಿಲ್ದಿರ ನೋಡೋಕ್ಕಾಗಿಲ್ಲ, ಇವಾಗ ಪರವಾಗಿಲ್ಲ, ಸ್ವಲ್ಪ ಹುಷಾರಾಗಿದ್ದಾನೆ. ಅವಾಗುಂಡ ಇವಾಗ ಸಾಕು ಬಾ, ಸೈಡ್ ನಿಲ್ಲಿಸ್ಬಿಟ್ಟು ಬಂದ್ಬಿಡು.
ಇಲ್ಲ.
ಎಲ್ಲಿ? ಅಲ್ಲೇ ಕೂತ್ಕೊಂತೀಯ? ಇವತ್ತು ಸಂಜೆ ಮೇಲೆ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಒಂದು 6 ಗಂಟೆನೂ ಆಗಿರಬೇಕು, ಅವಾಗಿಂದ ಮಳೆ ಸ್ಟಾರ್ಟ್ ಆಯಿತು. ಸೊ ಇದು ತುಂಬಾ ಜೋರಾಗಿ ಬೀಳ್ತಾ ಇದೆ ಮಳೆ ಇವತ್ತು. ಸೊ ಮಳೆ ಜೋರಾಗಿ ಸ್ಟಾರ್ಟ್ ಆಗಿದೆ ನೋಡ್ಬೋದು ಫ್ರೆಂಡ್ಸ್. 6 ಗಂಟೆ ಆಗಿದೆ, ಇನ್ನು ಚೇತು ಸ್ಕೂಲಿಂದ ಬಂದಿಲ್ಲ. ಫುಲ್ ಜೋರಾಗಿ ಮಳೆ ಬೀಳ್ತಾ ಇದೆ.
Hello guys, welcome back to my channel.
ಇವತ್ತು ಬುಧವಾರ ಸಂಜೆ ಫುಲ್ ಮಳೆ.
ನಾನು ಶೋಭಾ.
ನಮ್ಮ ಬಟ್ಟೆ ಎಲ್ಲ ನೆಂದೋಯ್ತು ಇವತ್ತು. ತುಂಬ ಜೋರಾಗಿ ಮಳೆ ಬೀಳ್ತಾ ಇತ್ತು ಇವತ್ತು. ನಮ್ಮ ಬಟ್ಟೆ ಎಲ್ಲ ಕೂಡ ನೆಂದೋಯ್ತು. ಸೊ ಮನೆಗೆ ಹೋಗಿ ಬಟ್ಟೆಗಳು ಎತ್ತಿಕೋರು ಯಾರು ಇಲ್ವಲ್ಲ, ಸೊ ಹಂಗೆ ನೆಂದೋಯ್ತು. 2 ದಿವಸದಿಂದ ಅಲ್ಲೇ ನೆನೀತಾ ಇದೆ, ಅಲ್ಲೇ ಒಣಗ್ತಾ ಇದೆ ಬಟ್ಟೆಗಳು. ಇನ್ನು ನಾಳೆ ಎಲ್ಲ ಒಣಗಿಸ್ಬಿಟ್ಟು ಎತ್ತಿಕೊಳ್ಬೇಕು. ನೋಡಿ ಎಷ್ಟು ಜೋರಾಗಿ ಬೀಳ್ತಾ ಇದೆ. ಇನ್ನು ಮಳೆ ನಿಂತ ಮೇಲೆ ನಾನು ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ಸನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ರುಟೀನ್ ಮನೆದು ಮತ್ತು ಅಂಗಡಿಯಲ್ಲಿ ಒಂದು ಸ್ವಲ್ಪ ಮಳೆ ಬಿದ್ದಾಗೆಲ್ಲ ವಿಡಿಯೋನ ಸ್ಟಾರ್ಟ್ ಮಾಡ್ಕೊತೀನಿ. ಮನೆಗೆ ಹೋದ್ಮೇಲೆ ಈ ವ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ. ಇವಾಗ ಅಷ್ಟೇ ಬಂದ್ವಿ ಫ್ರೆಂಡ್ಸ್ ಮನೆಗೆ. ಇವಾಗ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಬಂದು ಇವಾಗ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡಬೇಕು. ಸೊ ಇಷ್ಟೊತ್ತು ಮೇಲೆ ಅಂಗಡಿಗೆ ಬಂದಮೇಲೆ ಇಷ್ಟೆಲ್ಲ ಕೆಲಸಗಳಿರುತ್ತೆ. ಸೊ ನಮ್ಮ ಮನೆಯಲ್ಲಿ ನಮ್ಮ ರುಟೀನ್ ಯಾವ ಥರ ಇರುತ್ತೆ, ಸೊ ಅದೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಬನ್ನಿ, ಇವತ್ತು ಏನು ಅಡುಗೆ ಮಾಡ್ಕೋತೀನೋ ನೋಡೋಣ, ಶೇರ್ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ. ಸೊ ಬನ್ನಿ, ಒಂದೊಂದೇ ಕೆಲಸನ ಮಾಡ್ಕೊಂಬಿಡೋಣ. ಫಸ್ಟು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಇವತ್ತಿನ ಬಾಕ್ಸಲ್ಲಿ ನಾನು ಒಂದು ಮಕ್ಕಳು ಇವಾಗ ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿದೆ, ಟಿಫನ್ ಬಾಕ್ಸ್ಗೆ ಅಂತ ಹೇಳಿ ಒಂದು ಹೆಲ್ದಿ ಗೋಧಿ ಹಿಟ್ಟಲ್ಲಿ ಮಾಡುವಂಥ ಕುರ್ಕುರೆ ರೆಸಿಪಿನ ತೋರಿಸ್ತೀನಿ. ಕುರ್ಕುರೆ ಅಂತ ಆದರೂ ಕರಿಬೋದು, ಏನು ಬೇಕಾದರೂ ಕರಿಬೋದು. ಒಂದು ಸೂಪರ್ ಟೇಸ್ಟಿ ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಚೀಸ್ ಹಾಕಿ ಮಾಡ್ತೀನಿ ನಾನು, ತುಂಬಾ ಚೆನ್ನಾಗಿರುತ್ತೆ. ಸೊ ಗೋಧಿ ಹಿಟ್ಟಲ್ಲಿ ಯಾವ ರೀತಿ ಸಿಂಪಲ್ ಆಗಿ ಈಸಿಯಾಗಿ 10 ನಿಮಿಷ ಮಾಡ್ಕೋಬೋದು. ಸೊ ಬನ್ನಿ, ಇವಾಗ ಇದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಗಟ್ಟಿ ಇದೆ ಚೀಸು. ಒಂದು ಸ್ವಲ್ಪ ಆಚೆ ಒಂದು ಅರ್ಧ ಗಂಟೆ ಆಚೆ ಇಟ್ಮೇಲೆ ನಾನು ಆಮೇಲೆ ತೋರಿಸ್ತೀನಿ. ಅಷ್ಟರಲ್ಲಿ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಬಿಟ್ಟು ಮತ್ತೆ ಆಮೇಲೆ ಬ್ಲಾಗ್ಸ್ ಕಂಟಿನ್ಯೂ ಮಾಡೋಣ. ಇವತ್ತು ನಮ್ಮ ಮನೆಯವರು ತೋತಾಪುರಿ ಮಾವಿನಕಾಯಿ ತಗೊಬಂದಿದ್ದಾರೆ. ಇದು ಹಣ್ಣಾಗತ್ತಂತೆ, ಅಕ್ಕಿ ಎಲ್ಲ ಹಾಕಿಡಿ ಅಂತ ಹೇಳಿದ್ದಾರೆ. ಸೊ ನಾನು ಒಂದು ಆಮ್ ಪಾಪಡ್ ಮಾಡ್ತೀನಿ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೋತೀನಿ. ಸೊ ಸ್ವಲ್ಪ ಖಾರ ಹುಳಿ ಥರ ಇರುತ್ತಲ್ಲ, ಆ ಥರ ಆಮ್ ಪಾಪಡ್ ಫಸ್ಟ್ ಟೈಮ್ ಮಾಡ್ತೀನಿ. ಸೊ ನೋಡೋಣ ಯಾವಾಗ ಮಾಡ್ತೀನಿ ಅಂತೇಳಿ. ಸೊ ಇವಾಗ ಇದನ್ನು ಅಕ್ಕಿ ಡಬ್ಬಲ್ ಹಾಕಿಡೋಣ ಅಂಥೇಳಿ. ತುಂಬಾ ಚೆನ್ನಾಗಿದೆ ತೋತಾಪುರಿ, ಹಾಗೆ ತಿನ್ಬೋದು, ಹಣ್ಣಾಗ್ದಿರೋ ಕೂಡ ಹಸಿ ಕಾಯಿನೇ ಹಂಗೆ ತಿನ್ಬೋದು, ಅಷ್ಟು ಟೇಸ್ಟಿ ಬರುತ್ತೆ. ಸೊ ಬನ್ನಿ, ಇದನ್ನು ಅಕ್ಕಿ ಡಬ್ಬಕ್ಕೆ ಹಾಕಿಟ್ಬಿಡೋಣ. ಇದು ಅಕ್ಕಿ ಡಬ್ಬ, ಅದ್ರಲ್ಲಿ ಹಾಕಿಟ್ಬಿಟ್ಟು ಇದು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ನಾನು. ನೆಕ್ಸ್ಟ್ ಯಾವಾಗ ಹಣ್ಣಾಗಿರುತ್ತೋ ಆವಾಗ ನೆಕ್ಸ್ಟ್ ಸರಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನಾನು ಇದು ಹಣ್ಣಾದ್ಮೇಲೆ ಮಾವಿನಕಾಯಿನ ನೆಕ್ಸ್ಟ್ ಯಾವಾಗ ನಾ ವಿಡಿಯೋ, ಇದು ಹಣ್ಣಾದಾಗ ವಿಡಿಯೋ ಮಾಡ್ತೀನಲ್ಲ, ಸೊ ಅವಾಗ ತೋರಿಸ್ತೀನಿ. ಸೊ ಫುಲ್ ಕಾಯಿ ಇದೆ, ಇದನ್ನ ಹಾಗೆ ತಿನ್ಬೋದು, ಸಿಹಿ ಇರುತ್ತೆ. ಹಣ್ಣಾದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅಕ್ಕಿ ಡಬ್ಬಿಯಲ್ಲಿ ಹಾಕಿಡ್ತಾ ಇದ್ದೀನಿ.
ಡಾನ್ಸ್ ಮಾಡಿ
ಬನ್ನಿ ಫ್ರೆಂಡ್ಸ್, ಇವತ್ತು ಅಡುಗೆ ಕೂಡ ಆಯಿತು. ಇವತ್ತು ಚಿಕನ್ ಫ್ರೈ ಮತ್ತು ರೈಸ್ ಮಾಡಿದ್ವಿ. ಸೊ ಊಟ ಮಾಡ್ತಾ ಇದ್ವಿ. ಪಾಪುಗೆ ಅವಾಗೆ ರಾಗಿ ತಿನ್ನಿಸಿ ದೃಷ್ಟಿ ಎಲ್ಲ ತೆಗ್ದಿದ್ದಾಯಿತು. ಸೊ ನಾನಿವಾಗ ನಿಮಗೆ ಒಂದು ರೆಸಿಪಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಚೀಸ್ ಹಾಕಿ, ಅದನ್ನು ಹಿಂದಿಯಲ್ಲಿ ನಮಕ್ ಬಾರಿ ಅಂತ ಹೇಳ್ತಾರೆ. ಸೊ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ಬಟ್ ನಾನು ಅದನ್ನು ಸಾಲ್ಟೆಡ್ ಕುರ್ಕುರೆ, ಚೀಸ್ ಕುರ್ಕುರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಸಿಂಪಲಾಗಿ ಮಾಡೋದು ಮತ್ತು ತುಂಬ ಬೇಗ ಆಗುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ನೋಡಿ, ಚಿಕನ್ ಫ್ರೈ ಮತ್ತು ರೈಸು. ಸೊ ಇದು ರೆಸಿಪಿಯನ್ನು ಶೇರ್ ಮಾಡಿಲ್ಲ, ಯಾವಾಗೂ ಮಾಡೋ ಥರನೇ ಮಾಡ್ತಾ ಇರ್ತೀವಲ್ವ, ಸೊ ಹಾಗಾಗಿ ತೋರ್ಸೋಕೆ ಹೋಗಿಲ್ಲ ನಾನು. ಸೊ ಬನ್ನಿ, ಎಲ್ಲ ಊಟ ಮಾಡ್ತಾವ್ರೆ. ನಾನು ರೆಸಿಪಿ ನಿಮ್ಮ ಹತ್ರ ತೋರಿಸ್ಬಿಟ್ಟು ಆಮೇಲೆ ಊಟ ಮಾಡ್ತೀನಿ. ಇಲ್ಲಿ ಚೇತು ಊಟ ಹಾಕ್ಕೊಂತವನೆ. ಫ್ರೆಂಡ್ಸ್, ಇವಾಗ ನಾನು ಒಂದು ಕಪ್ ಅಳತೆಯಿಂದ ನಿಮಗೆ ಮಾಡ್ತಾ ಇದ್ದೀನಿ. ನೀವು ಎಷ್ಟು ಬೇಕಾದರೂ ತೊಗೊಳ್ಬೋದು. ನಾವು 1 ಕಪ್ ಆಗುವಷ್ಟು ಗೋಧಿ ಹಿಟ್ಟಂದರೆ ಆಶೀರ್ವಾದ ಆಟ ಹಾಕಿದ್ದೀನಿ. ಮತ್ತು ಚಿರೋಟಿ ರವೆ ಒಂದು ಅರ್ಧ ಕಪ್ ಹಾಕೋತೀನಿ. ರವೆ ಹಾಕೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಬೇಡ ಅಂದರೆ ಬೇಕಾದರೆ ಸ್ಕಿಪ್ ಮಾಡ್ಬೋದು, ಹಾಕಿದ್ರೆ ತುಂಬಾ ಒಳ್ಳೆಯದು. ಓಕೆನಾ? ನೋಡಿ, ಇಷ್ಟು ಒಂದು ಕಪ್ ಆಟಾಗೆ ಅರ್ಧ ಕಪ್ ಆಗುವಷ್ಟು ರವೆ ಹಾಕಿದ್ದೀನಿ. ನೋಡಿ, ಉಪ್ಪು ಹಾಕೋತಾ ಇದ್ದೀನಿ.
ಇದಕ್ಕೆ ಇನ್ನು ಈರುಳ್ಳಿ ಬೀಜ ಅಂತ ಸಿಗತ್ತೆ, ಸೊ ಅದು ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ಕೂಡ ಎಳ್ಳು ಬೇಕಾದರೂ ಹಾಕೋಬೋದು. ನಾನು ಅದೆಲ್ಲ ಏನೂ ಹಾಕ್ತಾ ಇಲ್ಲ. ಓಂಕಾಳು ಹಾಕೋತಾ ಇದ್ದೀನಿ. ನಾನು ಎರಡು ಕೈಯಲ್ಲಿ ಈ ಥರ ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪನೇ ಸಾಕು, ತುಂಬಾ ಚೆನ್ನಾಗಿರುತ್ತೆ ಮತ್ತು ಡೈಜೆಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಇಷ್ಟೇ ಇಷ್ಟು ನಾನು ಬ್ಲ್ಯಾಕ್ ಎಲ್ಲಿ ಹಾಕ್ತಾ ಇದ್ದೀನಿ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಇವಾಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಬಿಡೋಣ. ಫಸ್ಟು ನಾವು ಉಪ್ಪು ಹಾಕಿದ್ದೀವಲ್ಲ, ಸೊ ಇದು ಸಾಲ್ಟೇಡ್ ಮಾಡ್ತಾ ಇರೋದ್ರಿಂದ ಸೊ ಉಪ್ಪು ಹಾಕಿದ್ದೀನಿ. ಓಕೆನಾ? ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಇವಾಗ ಒಂದು 2 ಟ್ಯೂಬ್ಸ್ ಆಗುವಷ್ಟು ನಾನು ಚೀಸ್ ತಗೊತಾ ಇದ್ದೀನಿ. ಈ ಥರ ಟ್ಯೂಬ್ ಚೀಸೇ ಹಾಕಬೇಕು, ನೀವು ಮೊಸರೆಲ್ಲ ಚೀಸು ಅದೆಲ್ಲ ಹಾಕಬಾರ್ದು. ಸೊ ಹಾಕಿಲ್ಲ ಅಂದ್ರೂ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಸೊ ಈ ಥರ ಟ್ಯೂಬ್ಸ್ ಇದ್ದರೆ ಮಾತ್ರ ಹಾಕಿ, ಇಲ್ಲ ಅಂದರೆ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಅದೆಲ್ಲ ನಿಮಗೆ ಎಣ್ಣೆಯಲ್ಲಿ ಮೆಲ್ಟಾಗಿ ಈಚೆ ಬಂದುಬಿಡುತ್ತೆ. ಹಾಗಾಗಿ ಈ ಥರ ಹಾಕೋದ್ರಿಂದ ಸೊ ಏನು ಪ್ರಾಬ್ಲಮ್ಸ್ ಆಗೋಲ್ಲ ಮತ್ತು ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಟ್ಯೂಬ್ಸ್ ಇರೋದನ್ನು ತುರಿದ್ಬಿಟ್ಟು ಹಾಕೊಳ್ಳೋಣ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಮೇಲೆ ಈ ಥರ ಕವರ್ ತೆಗೆದ್ರೆ ಈ ಥರ ಟ್ಯೂಬ್ಸ್ ಎಲ್ಲ ಸಿಗುತ್ತೆ. ನಾವು ಒಂದು ಇದರಲ್ಲಿ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಬಿಡೋಣ, ಅಂದರೆ ತುರ್ಕೊಂಬಿಡೋಣ. ಟ್ಯೂಬ್ಸ್ ಆಗುವಷ್ಟು ಚೀಸ್ನ ತುರ್ಕೊಂಡಿದ್ದೀನಿ. ಇವಾಗ ಚೀಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಎರಡು ಕೈ, ಒಂದು ಕೈಯಿಂದ ಪೂರ್ತಿಯಾಗಿ ಕಿವುಚ್ಕೊಂಡು ಗಟ್ಟಿಯಾಗಿ ಡೋ ರೆಡಿ ಮಾಡ್ಕೋಬೇಕು ನಾವು. ನೋಡಿ, ಚೀಸ್ ಹಾಕಿಬಿಟ್ಟು ಚೆನ್ನಾಗಿ ಕಲ್ಸ್ಕೊಂಬಿಡೋಣ. ಫಸ್ಟು ಹಿಟ್ಟು ಮತ್ತು ಈ ಚೀಸು ಮತ್ತು ಎಣ್ಣೆ ಹಾಕಿದ್ದೀವೋ ಎಲ್ಲನೂ ಒಂದ್ಸರಿ ಈ ರೀತಿಯಾಗಿ ನೀಟಾಗಿ ಗಟ್ಟಿಯಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಸ್ವಲ್ಪ ಸಾಫ್ಟಾಗಿ ನಾವು ಹಿಟ್ಟನ್ನ ನಾದ್ಕೋಬೇಕು. ಆದರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ನಾವು, ಜಾಸ್ತಿ ಚಪಾತಿ ಹಿಟ್ಟಿನ ಥರ ಸಾಫ್ಟಾಗಿ ಕಲಿಸ್ಕೊಬಾರ್ದು. ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಇರಬೇಕು, ಅವಾಗ ನಮಗೆ ಲಟ್ಟಿಸ್ಕೊಂಡು ಎಣ್ಣೆಲಿ ಬಿಡೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಬನ್ನಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ತುಂಬ ಟೇಸ್ಟ್ ಇರುತ್ತೆ ಇದು ಚೀಸ್ ಹಾಕಿರೋದಕ್ಕೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೋತೀನಿ. ಜಾಸ್ತಿ ಒಟ್ಟಿಗೆ ನೀರು ಹಾಕಕ್ಕೆ ಹೋಗ್ಬಾರ್ದು, ಯಾಕಂದರೆ ಗಟ್ಟಿ ಹಿಟ್ಟು ಬೇಕು ನಮಗೆ. ಇನ್ನೂ ಜಾಸ್ತಿ ಬೇಕಾದರೂ ನೀವು ಮಾಡಿಕೊಂಡು ಒಂದು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಡ್ಬೋದು. ಸೊ ಇದು ಡೈಲಿ ಮಕ್ಕಳು ಸ್ಕೂಲ್ಗೆ ಹೋದಾಗ ಟಿಫಿನ್ ಬಾಕ್ಸ್ಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ಬೋದು. ಇಲ್ಲ ಮಳೆ ಬೀಳ್ತಾಯಿದ್ರೆ ನಾವು ಟಿವಿ ನೋಡ್ಕೊಂಡು ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರತ್ತೆ ಈ ಸ್ನ್ಯಾಕ್ಸ್ ರೆಸಿಪಿ. ಈ ಥರ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಸೊ ಇವಾಗ ನಾನು 2 ಭಾಗ ಮಾಡ್ಕೋತೀನಿ. ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ಬೋದು. ಸೊ ನಾನು ರೆಸ್ಟ್ ಮಾಡೋಕ್ಕೇನು ಬಿಡ್ತಾ ಇಲ್ಲ. ನೋಡಿ, ಈ ರೀತಿ ಮಾಡಿ ಇವಾಗ ಒಂದು ಸ್ವಲ್ಪ ಒಣಗಿದ ಹಿಟ್ಟು ಹಾಕಿ ಲಟ್ಟಿಸ್ಕೊಂಬಿಡೋಣ. ಓಕೆ, ಈ ರೀತಿ ರೌಂಡ್ ಉಂಡೆ ಮಾಡಿ ಇವಾಗ ಗಟ್ಟಿಯಾಗಿ ಇದು ಗ್ಯಾಸ್ ಕೌಂಟ್ರ್ ಏನಿರುತ್ತೆ, ಸೊ ಇದ್ರ ಮೇಲೆ ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ಲಟ್ಟಿಸ್ಕೊಂಬಿಡೋಣ. ನೋಡಿ, ಒಂದು ಸ್ವಲ್ಪ ಒಣಗಿದ ಹಿಟ್ಟು ಹಾಕಿ ಚಪಾತಿ ರೀತಿಯಲ್ಲಿ ಲಟ್ಟಿಸ್ಕೊಂಬಿಡೋಣ. ಈ ಕಡೆ ಸೈಡಲ್ಲೆಲ್ಲ ಎಡ್ಜಸ್ ಎಲ್ಲ ಸಿಳ್ಬಿಡುತ್ತೆ. ಸೊ ಏನು ಪರವಾಗಿಲ್ಲ, ಅದು ನಮ್ಗೆ ಅದೇನು ಬೇಕಾಗಿರೋದಿಲ್ಲ, ನಾವು ಕಟ್ ಮಾಡ್ಕೋತೀವಿ ಇದನ್ನು. ಸೊ ಯಾವ ಥರ ಬೇಕಾದರೂ ಲಟ್ಟಿಸ್ಕೋಬೋದು. ನೀವು ದಪ್ಪ ಬೇಕಾದರೂ ಲಟ್ಟಿಸ್ಕೋಬೋದು. ನಾನು ತೆಳುಗೆ ಲಟ್ಟಿಸ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಲಟ್ಟಿಸ್ಕೊಂಡು ಇವಾಗ ನೋಡಿ, ಇದನ್ನೆಲ್ಲ ನಾನು ಕಟ್ ಮಾಡ್ಕೋತೀನಿ. ನಿಮ್ಮ ಹತ್ರ ಇದು ಪಿಜ್ಜಾ ಕಟರ್ ಇದ್ದರೆ ಅದನ್ನು ಕಟ್ ಮಾಡ್ಕೋಬೋದು. ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನಾನು ಸ್ವಲ್ಪ ದಪ್ಪ ದಪ್ಪ ಪೀಸೇ ಇಟ್ಟಿದ್ದೀನಿ ನೋಡಿ. ಈ ರೀತಿ ಲೈನಾಗಿ ಕಟ್ ಮಾಡ್ಕೋಬೇಕು ಕುರ್ಕುರೆ ಅಂದರೆ. ಓಕೆ, ಈ ಥರ ಇದೆಯಲ್ಲ, ಮತ್ತು ಇದನ್ನು ಕ್ರಾಸಾಗಿ ಕಟ್ ಮಾಡ್ಕೋತೀನಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ಆಯಿತು. ನೀವು ಪಿಜ್ಜಾ ಕಟರ್ ಇದ್ದರೆ ನೀಟಾಗಿ ಬರುತ್ತೆ, ಬಟ್ ಚಾಕುವಲ್ಲೂ ಕೂಡ ಕಟ್ ಮಾಡ್ಕೋಬೋದು. ಸೊ ಯಾವ ಥರ ಬೇಕಾದರೂ ಕಟ್ ಮಾಡ್ಕೋಬೋದು ಇದನ್ನು. ಓಕೆನಾ? ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನೆಲ್ಲ ನಾನು ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಕೋತೀನಿ ಫಸ್ಟೇ. ನೋಡಿ, ಆದಷ್ಟು ಈ ಥರ ಚಾಕುವಿಂದ ಇದು ಮಾಡಿ, ಇಲ್ಲಾಂದರೆ ಎಲ್ಲ ಒಟ್ಟಿಗೋಗ್ಬಿಡುತ್ತೆ. ಸೊ ಒಣಗಿದ ಹಿಟ್ಟಲ್ಲಿ ಒಂದು ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಹಂಗೆ ಇರುತ್ತೆ. ಅಷ್ಟರಲ್ಲಿ ನಾವು ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಬಿಡೋಣ. ಸೊ ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ಎತ್ಕೊಂಡ್ಬಿಡ್ತೀನಿ ಫಸ್ಟು. ನೋಡಿ, ಈ ರೀತಿಯಾಗಿ ಇನ್ನೂ ತೆಳುಗ್ ಬೇಕಾದರೂ ನೀವು ಮಾಡ್ಕೋಬೋದು ಇದನ್ನು ಪೀಸು. ನೋಡಿ, ಮತ್ತೆ ಈ ಥರ ಒಣ ಹಿಟ್ಟನ್ನ ಹಾಕಿ ಈ ರೀತಿ ಮತ್ತೆ ಇನ್ನೊಂದು ಮಾಡ್ಕೋತಾ ಇದ್ದೀನಿ. ಸೇಮ್ ಅದೇ ರೀತಿಯಲ್ಲಿ ನಾನು ಸ್ವಲ್ಪ ದಪ್ಪನೇ ಮಾಡ್ಕೋತಾ ಇದ್ದೀನಿ ಇವಾಗ. ಈ ಥರ ಲಟ್ಟಿಸ್ಕೊಂಡು ಫಸ್ಟು ಈ ಥರ ಎಡ್ಜಸ್ ಎಲ್ಲ ಕಟ್ ಮಾಡ್ಕೊಂಬಿಡೋಣ. ಈ ಥರ ಸೈಡ್ ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ಲೆವೆಲ್ಲಾಗಿ ಕಟ್ ಮಾಡ್ಕೊತೀನಿ. ಚೆನ್ನಾಗಿ ಬರುತ್ತೆ ಪೀಸು ನೋಡಿ. ಓಕೆನಾ? ಇಷ್ಟು ತೆಗೆದ್ಬಿಟ್ಟು ನೋಡಿ, ಇಷ್ಟು ದಪ್ಪ ಲಟ್ಟಿಸ್ಕೊಂಡಿದ್ದೀನಿ. ಇನ್ನೂ ತೆಳುಗ್ ಬೇಕಾದರೂ ಲಟ್ಟಿಸ್ಕೋಬೋದು. ಇವಾಗ ನಾನು ಸಣ್ಣಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ. ಸೊ ಎಲ್ಲ ಪೂರ್ತಿಯಾಗಿ ಇದೇ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಇದು. ರೀತಿಯಾಗಿ ಲೈನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಈ ರೀತಿಯಾಗಿ ಕ್ರಾಸಾಗಿ ಕಟ್ ಮಾಡ್ಕೋತೀನಿ. ಸೊ ಇನ್ನು ಈ ಥರ ದೊಡ್ಡ ಪೀಸ್ ಆದರೂ ಮಾಡ್ಕೋಬೋದು, ಇಲ್ಲ ಸಣ್ಣ ಸಣ್ಣದನ್ನ ಮಾಡ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿರುತ್ತೆ. ಸೊ ಬನ್ನಿ, ಎಣ್ಣೆ ಕೂಡ ಬಿಸಿಯಾಗಿದೆ, ಇವಾಗ ಕರಿದು ಬಿಡೋಣ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇಷ್ಟೇ ಹಿಟ್ಟಲ್ಲಿ ಎಷ್ಟೊಂದೆಲ್ಲ ಕುರ್ಕುರೆ ಆಗುತ್ತೆ, ಚೀಸ್ ಕುರ್ಕುರೆ ಎಲ್ಲನೂ ಇದೇ ರೀತಿಯಾಗಿ ಎತ್ಕೊಂಡು ಸೊ ಎಣ್ಣೆಲಿ ಬಿಡೋಣ. ಇವಾಗ ಎಣ್ಣೆ ಕೂಡ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ.
ಬಿಸಿ ಆಗೋಕ್ಕೂ ಇಟ್ಟಿದ್ದೀನಿ. ಆಲ್ರೆಡಿ ಒಂದು ಪೀಸ್ ಹಾಕಿದ್ದೀನಿ ನಾನು, ಎಣ್ಣೆ ಬಿಸಿ ಆಗಿದೆಯಲ್ಲ ಅಂತ ನೋಡೋದಕ್ಕೋಸ್ಕರ. ಇವಾಗೆಲ್ಲಾನು ನಿಮ್ಗೆ ಎಷ್ಟು ಹಿಡ್ಸುತ್ತೆ ನೋಡಿಕೊಂಡು ಹಾಕ್ಕೊಳ್ಳಿ ಇದೇ ರೀತಿ. ಅಂದರೆ ಕಡಿಮೆ ಉರಿ ಇಟ್ಕೊಂಡೇನೆ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ಇಲ್ಲಾಂದರೆ ಮೇಲೆ ಹಂಗೇನೆ ಸೀದೋಗಿರೋ ಥರ ಇದ್ರೆ ಚೆನ್ನಾಗಿರೋದಿಲ್ಲ ಇದು. ನಿಧಾನಕ್ಕೆ ಸ್ಲೋ ಗ್ಯಾಸ್ ಇಟ್ಬಿಟ್ಟು ಮೀಡಿಯಮ್ ಉರಿ ಇಟ್ಬಿಟ್ಟು ಸೊ ಈ ರೀತಿ ಕರಿಯೋದ್ರಿಂದ ತುಂಬಾನೇ ಚೆನ್ನಾಗಿರತ್ತೆ. ಒಂದೆರಡು ನಿಮಿಷ ಆದ್ಮೇಲೆ ತಿರುಗಿಸ್ಕೋಬೇಕು. ನೋಡಿ, ಇವಾಗ ಒಂದೆರಡು ನಿಮಿಷ ಆಗಿದೆ. ಇವಾಗ ನಾನು ಒಂದ್ಸರಿ ತಿರುಗಿಸಿ ನಿಧಾನಕ್ಕೇನೆ ಚೆನ್ನಾಗಿ ಫುಲ್ಲು ಕರಿಕರಿಯಾಗಿರ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಇದೆ ಒಂದೊಂದೊಂದು ಅಂಟ್ಕೊಳ್ಳೋದು, ಸೊ ಉಬ್ಕೊಳ್ಳೋದು ಆ ಥರ ಬರೋದಿಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಕುರ್ಕುರೆ ರೀತಿಯಲ್ಲಿ ಎಲ್ಲಾನು ಇದೇ ರೀತಿ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದೀವಿ. ನೋಡಿ, ಇಷ್ಟೇ ಹಿಟ್ಟಲ್ಲಿ ಎಷ್ಟೊಂದೆಲ್ಲ ಆಗುತ್ತೆ ಅಂತ ಹೇಳಿ. ಸೊ ಒಂದ್ಸರಿ ಮಾಡಿ ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಮಕ್ಕಳಿಗೆ ಟಿಫನ್ಗೆ ಚೆನ್ನಾಗಿರತ್ತೆ. ಪ್ಯಾಕೆಟ್ ಕುರ್ಕುರೆ ಕೊಡೋ ಬದಲು ಈ ರೀತಿ ಮನೆಯಲ್ಲೇ ಮಾಡಿ ಕೊಡ್ಬೋದು. ಎಣ್ಣೆಯಲ್ಲಿ ನೋಡಿ ಕರಿಯಕ್ಕೆ ಹಾಕಿದ್ದೀನಲ್ವ, ಸೊ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಕರಿಬೇಕು. ಫುಲ್ಲು ಸಾಫ್ಟ್ ಇರಬಾರ್ದು ನಮಗೆ. ಕುರ್ಕುರೆ ಯಾವ ರೀತಿ ಕ್ರಿಸ್ಪಿಯಾಗಿರುತ್ತೋ ಅದೇ ರೀತಿಯಲ್ಲಿ ಕರಿಬೇಕಾಗತ್ತೆ. ಇನ್ನೂ ಇನ್ನೂ ಆಗಬೇಕಿದು. ನಾನು ಕಡಿಮೆ ಉರಿಯಲ್ಲಿ ಕರಿತಾ ಇದ್ದೀನಿ ನೋಡಿ, ಈ ಕಲರ್ ಬರ್ಬೇಕು ನಮಗೆ. ಇದು ಫಸ್ಟ್ ಒಂದು ಪೀಸ್ ಏನು ಹಾಕಿದ್ನಲ್ಲ ಅದು ಬೇಗ ಫ್ರೈ ಆಗಿದೆ, ಅದು ಆಗಿದೆ. ಇವಾಗ ತೆಗಿತಾ ಇದ್ದೀನಿ ನಾನು. ತುಂಬಾನೇ ಕ್ರಿಸ್ಪಿಯಾಗಿ ಆಗಬೇಕು ಮತ್ತು ಈ ಕಲರ್ ಬರ್ಬೇಕು ನಮಗೆ. ನೋಡಿ, ಈ ಥರ ಹಾಕಿದಾಗ ಸೌಂಡ್ ಬರಬೇಕು. ನೋಡಿ, ಒಂದು ಕಪ್ ಹಿಟ್ಟಲ್ಲಿ 1.5 ಕಪ್ ಮತ್ತೆ ಮತ್ತೆ ಅರ್ಧ ಕಪ್ ಆಗುವಷ್ಟು ರವೆ ತಗೊಂಡಿದ್ದೆ. ಟೋಟಲ್ ಆಗಿ 1.5 ಕಪ್ಪಲ್ಲಿ ಎಷ್ಟೊಂದೆಲ್ಲ ಕುರ್ಕುರೆ ಆಗುತ್ತೆ ಅಂತ ಹೇಳಿ ನೋಡಿ. ಮತ್ತೆ ಎಣ್ಣೆನೂ ಅಷ್ಟೇ ಕಡಿಮೆ ಎಣ್ಣೆ ಬೇಕಾಗುತ್ತೆ ಇದಕ್ಕೆ, ಜಾಸ್ತಿ ಎಣ್ಣೆ ಕೂಡ ಬೇಕಾಗಲ್ಲ. ನೋಡಿ, ಮತ್ತೆ ಹಾಕ್ತಾ ಇದ್ದೀನಿ. ಒಂದು ರೌಂಡ್ ತೆಗ್ದಿದ್ದೀನಿ. ಸೊ ಕರೆಕ್ಟಾಗಿ 3 ರೌಂಡ್ ಆಗುತ್ತೆ ನನಗೆ ಇದು, ಅಷ್ಟು ಮಾಡಿದ್ದೀನಿ. ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡು ಡೈಲಿ 4-4 ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದೇನು ಒಂದಕ್ಕೊಂದೇನು ಅಂಟ್ಕೊಳ್ಳಲ್ಲ, ನಾವು ಒಣಗಿರೋ ಹಿಟ್ಟು ಹಾಕಿ ಲಟ್ಟಿಸ್ಕೊಂಡಿದ್ದಲ್ವ, ಅದು ಅಂಟ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ನೋಡಿ, ಇನ್ನೂ ನೀಟಾಗಿ ನೀವು ಕರೆಕ್ಟಾಗಿ ಪೀಸ್ ತೆಗೆದು ತೆಳುಗೆ ಮಾಡ್ಕೋಬೋದು. ಸೊ ನಾನು ಅರ್ಜೆಂಟಲ್ಲಿ ಅಂತೇಳಿ ಈ ರೀತಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಸೌಂಡ್ ಬರ್ಬೇಕು ನಮಗೆ. ಇನ್ನು ತುಂಬ ಬಿಸಿ ಇದೆ ನೋಡಿ, ಇಷ್ಟು ಕ್ರಿಸ್ಪಿಯಾಗಿರ್ಬೇಕು, ತುಂಬ ಟೇಸ್ಟ್ ಇದೆ. ನೋಡಿ, ಕರೆಕ್ಟಾಗಿ 5 ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ನಾನು ಎಲ್ಲನೂ ಇದೇ ರೀತಿಯಾಗಿ ಕರೆದ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಇನ್ನೂ ಇಷ್ಟಿದೆ, ಇನ್ನೊಂದ್ಸರಿ ಕರಿಬೇಕು.
ನೋಡಿ, ಇದು ಕೂಡ ಆಯಿತು. ಇದನ್ನು ತೆಗಿತಾ ಇದ್ದೀನಿ. ಇನ್ನೂ ಜಾಸ್ತಿ ರೋಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಸೊ ಇಷ್ಟಾದರೆ ಸಾಕಾಗತ್ತೆ. ಇನ್ನು ಜಾಸ್ತಿ ಸೀದಿಸ್ಬಿಟ್ರೆ ಟೇಸ್ಟ್ ಇರೋದಿಲ್ಲ, ಒಂಥರ ಕೈ ಹೊಡೆಯುತ್ತೆ. ಸೊ ಈ ಥರ ಇದ್ದರೆ ಸಾಕಾಗತ್ತೆ. ನಾವು ಮಧ್ಯೆ ಮಧ್ಯೆ ಎಳ್ಳು ಮತ್ತು ಅಜ್ವೈನ್ ಏನು ಹಾಕಿದ್ದೀವಿ, ಅದು ತುಂಬಾ ಟೇಸ್ಟ್ ಕೊಡುತ್ತೆ ನಮಗೆ. ರವೆ ಹಾಕಿರೋದಕ್ಕೆ ಕ್ರಿಸ್ಪಿ ಹಾಗೆ ಇರುತ್ತೆ. ನಾವು ಸುಮಾರು ದಿವಸ ಇಟ್ಕೊಂಡು ತಿಂದರೂ ಕೂಡ ಕ್ರಿಸ್ಪಿನೆಸ್ ಹಂಗೆ ಇರುತ್ತೆ. ಹಾಗಾಗಿ ರವೆನ ಹಾಕಿದ್ದೀನಿ. ಸಾಫ್ಟ್ ಆಗಲ್ಲ ನಿಮಗೆ. ಚಪಾತಿ ಅಂದರೆ ಸಾಫ್ಟ್ ಆಗಿಬಿಡತ್ತೆ ಕೆಲವೊಂದು ಸರಿ. ಮತ್ತೆ ಹಾಕ್ತಾ ಇದ್ದೀನಿ. ಎಷ್ಟೆಲ್ಲ ಆಗಿದೆ ನೋಡಿ, ಒಂದು ಕಪ್ ಹಿಟ್ಟಲ್ಲಿ ಇಷ್ಟೆಲ್ಲ ಆಗಿದೆ ನೋಡಿ. ಇನ್ನೂ ಇಷ್ಟಿದೆ. ಇನ್ನೂ ಒಂದು ಸರಿ ಕರಿಬೇಕು. ಎಲ್ಲನೂ ಕರಿದು ಬಿಡ್ತೀನಿ ಫಸ್ಟ್ ನಾನು. ಫ್ರೆಂಡ್ಸ್, ಆಗಿದೆ. ಇವಾಗ ತಣ್ಣಗೆ ಕೂಡ ಆಗಿದೆ. ನಾನು ಈ ಥರ ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಸುಮಾರು ಎಷ್ಟು ದಿವಸ ಬೇಕಾದರೂ ಇಟ್ಕೋಬೋದು ಇದನ್ನು. ಸೊ ನಾವು ಕ್ರಿಸ್ಪಿಯಾಗಿ ಹಾಗೆ ಇರುತ್ತೆ. ಸೊ ಆದಷ್ಟು ಗ್ಲಾಸ್ ಬಾಟ್ಲಲ್ಲೇ ಹಾಕಿ, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬೇಡಿ. ಸೊ ನಾನು ಮಕ್ಕಳಿಗೆ ಡೈಲಿ ಒಂದೆರಡು ತಿನ್ನೋದಕ್ಕಂತ ಹೇಳಿ ಸೊ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಮಕ್ಕಳ ಟಿಫಿನ್ ಬಾಕ್ಸ್ಗೆ ಒಂದಿಷ್ಟು ಸ್ನ್ಯಾಕ್ಸ್ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಎಷ್ಟು ದಿವಸ ಇಟ್ಟರು ಇದೇ ರೀತಿ ಕ್ರಿಸ್ಪಿಯಾಗಿರುತ್ತೆ. ಒಂದೇ ಕಪ್ ಹಿಟ್ಟಲ್ಲಿ. ಸೊ ಆಲ್ಮೋಸ್ಟ್ ತಿಂದು ಖಾಲಿ ಮಾಡಿದ್ದಾರೆ ಇವಾಗೆ ನಮ್ಮ ಮನೆಯಲ್ಲಿ ನೋಡಿ. ಒಂದು ಟಾಪ್ ಹಾಕಿ ಇಟ್ಬಿಡೋಣ. ಸೊ ಫ್ರೆಂಡ್ಸ್, ಇವಾಗ ನಾನು ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವತ್ತಿನ ಒಂದು ಸಿಂಪಲ್ ಆಗಿರುವಂಥ ರುಟೀನು ಮತ್ತು ಒಂದು ಹೊಸ ರೆಸಿಪಿ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಿದ್ದೀನಿ. ಸೊ ನಾನು ಕೂಡ ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಇವತ್ತು ಟ್ರೈ ಮಾಡೋಣ ಅಂದ್ಕೊಂಡೆ, ಚೀಸ್ ಇತ್ತು ಹಾಗಾಗಿ. ಸೊ ತುಂಬಾ ಟೇಸ್ಟ್ ಇದೆ. ಸೊ ಈ ಥರ ಮಾಡ್ಕೊಳ್ಳಿ ಮತ್ತು ಹೇಗೆ ಬರುತ್ತೆ ಅಂಥೇಳಿ ಕಮೆಂಟ್ ಮಾಡಿ. ತುಂಬಾ ಈಸಿ, ಕರೆಕ್ಟಾಗಿ 10 ನಿಮಿಷ ಮಾಡಿ ಇಟ್ಬಿಡ್ಬೋದು ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ಸ್. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ, ಮತ್ತು ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಸಿಗೋಣ ಫ್ರೆಂಡ್ಸ್. ಮತ್ತು ರಂಗೋಲಿ ವಿಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ ಮುಗಿಸೋಣ. ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.